ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿ ನಗರದ ಎನ್ಆರ್ ಬಡಾವಣೆಯ ನಗರಸಭೆ ಕಚೇರಿಯ ಹಿಂಭಾಗದಲ್ಲಿರುವ ಗುರುಸ್ಪರ್ಶ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ವಿಶೇಷ ಚಿಕಿತ್ಸಾ ಸೌಲಭ್ಯಗಳು ದೊರೆಯಲಿದೆ. ಮಕ್ಕಳ ತಜ್ಞರಾದ ಡಾಕ್ಟರ್ ಕಲ್ಯಾಣೇಶ್ ಜಿ ವಾರದ 7 ದಿನಗಳಲ್ಲಿ ಮಕ್ಕಳ ತುರ್ತು ಚಿಕಿತ್ಸೆ ಜೊತೆಗೆ ಪ್ರತಿದಿನ 7ರಿಂದ ಮಧ್ಯರಾತ್ರಿ 12 ಗಂಟೆಯವರೆಗೂ ಕಾರ್ಯನಿರ್ವಹಿಸಲಿದ್ದಾರೆ. ನವಜಾತ ಶಿಶು ಆರೈಕೆ, ರೋಗ ನಿರೋಧಕ ಲಸಿಕೆಗಳು, ಒಳರೋಗಿ ಮತ್ತು ಹೊರರೋಗಿ ಸೇವೆಗಳ ಜೊತೆಗೆ ಫೋಟೋಥೆರಪಿ ಮತ್ತು ನೆಬುಲೈಸೇಷನ್ ಸೇವೆಗಳು ಇವರಿಂದ ದೊರೆಯಲಿದೆ. ಪ್ರಸೂತಿ ಮತ್ತು ಸ್ತ್ರೀ ರೋಗ ತಜ್ಞರಾದ ಡಾಕ್ಟರ್ ಯಶಸ್ವಿನಿ ಜಿರವರು ವಾರದ 7 ದಿನಗಳಲ್ಲಿ ಬೆಳಗ್ಗೆ 10ರಿಂದ ಮಧ್ಯಾಹ್ನ 2 ಗಂಟೆ, ಸಂಜೆ 6ರಿಂದ 9 ಗಂಟೆಯವರೆಗೂ ಕಾರ್ಯನಿರ್ವಹಿಸಲಿದ್ದು, ಬಂಜೆತನ ನಿವಾರಣೆ ಮತ್ತು ಲ್ಯಾಪ್ರೋಸ್ಕೋಪಿಕ್ ಸ್ಪೆಷಾಲಿಟಿ ತಜ್ಞರಾಗಿದ್ದು, ಇದರ ಜೊತೆಗೆ ಆಂಟಿನೇಟಲ್ ಕೇರ್, ನಾರ್ಮಲ್ ಡೆಲಿವರಿ ಮತ್ತು caesarean section, high risk pregnancy services, family planning service ಸೇವೆಗಳ ಜೊತೆಗೆ ಗೈನಕಾಲಜಿಗೆ ಸಂಬಂಧಿಸಿದಂತೆ ಅಡೋಲಸೆಂಟ್ ಪ್ರಾಬ್ಲಮ್, ಪಿಸಿಒಡಿ ಪ್ರಾಬ್ಲಮ್, ಗರ್ಭಶಸ್ತ್ರ ಚಿಕಿತ್ಸೆ, ಕ್ಯಾನ್ಸರ್ ಸ್ಕ್ರೀನಿಂಗ್, ಲ್ಯಾಪ್ರೋಸ್ಕೋಪಿ ಸರ್ಜರಿ ಸೌಲಭ್ಯ ಇವರಿಂದ ದೊರೆಯಲಿದೆ. ಆಸ್ಪತ್ರೆಯಲ್ಲಿ ಔಷಧಿ ಅಂಗಡಿಯ ಸೌಲಭ್ಯ, ಒಳರೋಗಿಗಳ ಸಾಮಾನ್ಯ ಮತ್ತು ವಿಶೇಷ ಕೊಠಡಿಗಳ ಜೊತೆಗೆ ಆಕ್ಸಿಜನ್ ಸೌಲಭ್ಯದ ಕೊಠಡಿ ಸಹ ದೊರೆಯುತ್ತಿದೆ. ಹೆಚ್ಚಿನ ವಿವರಗಳಿಗೆ ಮೊಬೈಲ್ ಸಂಖ್ಯೆ 7676985401ಕ್ಕೆ ಸಂಪರ್ಕಿಸುವುದು. ಹಾಲಿನ ಖರೀದಿ ದರ ಏರಿಕೆ ಸೇರಿದಂತೆ ವಿವಿಧ ಬೇಡಿಕೆಗಳಿಗೆ ಒತ್ತಾಯಿಸಿ ಕೆಎಂಎಫ್ ಎದುರು ಪ್ರತಿಭಟನೆಗೆ ತೆರಳಿದ ರೈತರು. ಹಾಲಿನ ಖರೀದಿ ದರ ಹೆಚ್ಚಿಸಬೇಕು, ಪಶು ಆಹಾರದ ಬೆಲೆ ಕಡಿತಗೊಳಿಸಬೇಕು ಎಂಬುದು ಸೇರಿದಂತೆ ವಿವಿಧ ಬೇಡಿಕೆಗಳಿಗೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ನೇತೃತ್ವದಲ್ಲಿ ನೂರಾರು ರೈತರು ಕರ್ನಾಟಕ ಹಾಲು ಒಕ್ಕೂಟ ಮಹಾಮಂಡಳಿ ಕೇಂದ್ರ ಕಚೇರಿ ಎದುರು ಸೋಮವಾರ ಪ್ರತಿಭಟನೆ ನಡೆಸಲು ಚಿಂತಾಮಣಿಯಿಂದ ತೆರಳಿದರು. ನಗರದ ಪ್ರವಾಸಿ ಮಂದಿರದ ಮುಂಭಾಗದಿಂದ ಹೊರಟ ರೈತ ಸಂಘಟನೆಯ ಪದಾಧಿಕಾರಿಗಳು, ಸದಸ್ಯರು ಮತ್ತು ರೈತರು ಹಲವು ಬಸ್ಸುಗಳಲ್ಲಿ ತೆರಳಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ತಾಲೂಕು ಅಧ್ಯಕ್ಷರಾದ ರಮಣಾರೆಡ್ಡಿ, ಸದರಿ ಪ್ರತಿಭಟನೆಯಲ್ಲಿ ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ, ತುಮಕೂರು, ರಾಮನಗರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಿಂದ ನೂರಾರು ರೈತರು, ರೈತ ಮಹಿಳೆಯರು ಕೇಂದ್ರ ಕಚೇರಿ ಎದುರು ಜಮಾಯಿಸಿ ಪ್ರತಿಭಟನೆ ನಡೆಸುವುದಾಗಿ ಹೇಳಿದರು. ಸರ್ಕಾರ ಹಾಲಿಗೆ ನೀಡುವ ಪ್ರೋತ್ಸಾಹ ಧನವನ್ನು ಪ್ರತಿ ಲೀಟರ್ಗೆ 5ರಿಂದ 10 ರೂಗಳಿಗೆ ಹೆಚ್ಚಿಸಬೇಕು, ಪಶು ಆಹಾರಕ್ಕೆ ಬಳಸುವ ಮೆಕ್ಕೆಜೋಳವನ್ನು ರೈತರಿಂದಲೇ ನೇರವಾಗಿ ಖರೀದಿಸಬೇಕು ಸೇರಿದಂತೆ ಹಲವಾರು ಬೇಡಿಕೆಗಳಿಗೆ ಒತ್ತಾಯಿಸಿ ಪ್ರತಿಭಟನೆ ಮಾಡುತ್ತಿರುವುದಾಗಿ ಹೇಳಿದರು. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಪದಾಧಿಕಾರಿಗಳಾದ ಪಾಲ್ನಾರಾಯಣಸ್ವಾಮಿ, RSC Anjareddy, ML Anjareddy, Venkataswamy Reddy, Rayapalli Anand Reddy, K Narayanaswamy, Krishnareddy, Srinivasa Reddy, Ramakrishnappa, Munireddy, Allaprakash, Shivareddy ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಅಂದರೆ ಫೆಬ್ರವರಿ 10ನೇ ತಾರೀಕು ಬೆಂಗಳೂರಿನ ಕೆಎಂಎಫ್ ಮುಂದ್ಗಡೆ ನಾಲ್ಕು ಬೆಂಗಳೂರು ಗ್ರಾಮಾಂತರ, ತುಮಕೂರು, ಕೋಲಾರ, ಚಿಕ್ಕಬಳ್ಳಾಪುರ ನಾಲ್ಕು ಜಿಲ್ಲೆಗಳ ರೈತರು ಹಾಲಿನ ಬೆಲೆಯನ್ನು 50 ರೂಪಾಯಿಗೆ ಏರಿಸಬೇಕು ಅಂತೇಳಿ, ಮತ್ತೆ ಪ್ರೋತ್ಸಾಹ ಧನವನ್ನ 620 ಕೋಟಿಯನ್ನು ಕೂಡಲೇ ಬಿಡುಗಡೆ ಮಾಡಬೇಕು ಅಂತ ಹೇಳಿ, ಪಶು ಆಹಾರದ ಬೆಲೆಯನ್ನು ಇಳಿಸಬೇಕು ಅಂತೇಳಿ ಈ ದಿವಸ ಎಲ್ಲ ಕೂಡ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ. ಈ ಒಂದು ಪ್ರತಿಭಟನೆಗೆ ನಮ್ಮ ಚಿಂತಾಮಣಿ ತಾಲೂಕಿನ ಎಲ್ಲ ರೈತ ಬಾಂಧವರು, ಎಲ್ಲ ಹಾಲು ಉತ್ಪಾದಕರು ಮತ್ತೆ ಹಾಲು ಸೊಸೈಟಿಯ ಎಲ್ಲ ಸಿಬ್ಬಂದಿ ಈ ದಿವಸ ಎಲ್ಲರೂ ಕೂಡ ಬೆಂಗಳೂರು ಕೆಎಂಎಫ್ ಮುಂದ್ಗಡೆ ಒಂದು ಪ್ರತಿಭಟನೆಯನ್ನು ಮಾಡಲು ಅಲ್ಲಿ ಹೋಗ್ತಾ ಇದ್ದೀವಿ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಬೇಗ ಎಲ್ಲ ರೈತರ ಒಂದು ಅಹವಾಲುಗಳನ್ನು ಸ್ವೀಕಾರ ಮಾಡಿ ನಮ್ಮ ಎಲ್ಲ ಬೇಡಿಕೆಗಳನ್ನು ಈಡೇರಿಸಿಕೊಡ್ಬೇಕು ಅಂತೇಳಿ ನಮ್ಮ ಚಿಂತಾಮಣಿಯ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಘಟಕದ ವತಿಯಿಂದ ಇವತ್ತು ಒತ್ತಾಯ ಮಾಡ್ತಾ ಇದ್ದೀವಿ. ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಈ ದಿವಸ ಅಲ್ಲಿ ಜನ ಸೇರ್ತಾರೆ. ನಮ್ಮ ಚಿಂತಾಮಣಿಯಿಂದ ಕೂಡ ಇದರ ನೇತೃತ್ವವನ್ನು ಕೋಡಿಹಳ್ಳಿ ಚಂದ್ರಶೇಖರ್ ಅವರು ವಹಿಸಲಿದ್ದಾರೆ. ಮತ್ತೆ ನಮ್ಮ ಚಿಕ್ಕಬಳ್ಳಾಪುರದ ಭಕ್ತರಹಳ್ಳಿ ಬೈರೇಗೌಡರ ನೇತೃತ್ವದಲ್ಲಿ ಜಿಲ್ಲೆಯಿಂದ ನೂರಾರು ವೆಹಿಕಲ್ಗಳು, ವಾಹನಗಳು ಬೆಂಗಳೂರಿಗೆ ತಲುಪಲಿವೆ. ಆದ್ದರಿಂದ ಈ ರೈತರ ಒಂದು ಬೇಡಿಕೆಗಳನ್ನು ಆದಷ್ಟು ಬೇಗ ಈಡೇರಿಸಬೇಕು ಅಂತೇಳಿ ತಮ್ಮ ಮಾಧ್ಯಮಗಳ ಮುಖಾಂತರ ತಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗಲಿ ಅಂತೇಳಿ ಈ ದಿವಸ ನಿಮ್ಮೆಲ್ಲರಿಗೂ ಶುಭವನ್ನು ಕೋರ್ತೇನೆ.
ನಮಗೆ ದರಿದ್ರ ಬಂದಿಲ್ಲ. ಎಲ್ಲ ರೈತರು ಬಿಸಿ ಮಗ ಸತ್ತಾಗವೆ. ನಾವು ಬಂದಿರೋದು ಸ್ವಾಮಿ, ನಿಮ್ ಮನೆ ಋಣ ಕೇಳಕ್ಕಲ್ಲ, ನಮ್ಮನೆ ಆಸ್ತಿ ಕೇಳಕ್ಕೆ. ದಯಮಾಡಿ ಗೆಲುವಾಗಿರಿ. ಇದೇನಿದು? ನಾವು ಮನೆಗೆ ಬಂದವರಿಗೆ ಹಳ್ಳಿಗಳಲ್ಲಿ ರೈತರು ಮಜ್ಜಿಗೆ ಕೊಡೋದು, ಊಟಕ್ಕೆ ಊಟ ಮಾಡೋಣ. ಇವ್ರು ಮನೆಯಾಳ ಹೋಗ ಒಬ್ಬರಾರ ಬಂದು ಓಡಾಡಕ್ಕೆ ಕುಡಿಯೋ ನೀರು ಕೊಟ್ಲ ಇವರು? ಅದನ್ನ ಕೇಳ್ಬೇಕು. ನಾವು ನಮ್ಮ ಹಾಲಿಗೆ ಹೆಚ್ಚುವರಿ ಹಣ ಕೊಡಿ ಅಂತ ಕೇಳಕ್ ಬಂದಿದೀವಿ. ಇವರು ನಮ್ಮ ಹಾಲು ಹೆಚ್ಚು ಹಣ ಕೊಡಲ್ಲ, ಪ್ಯಾಕೆಟ್ ಹಾಲಿಗೆ ರಾತ್ರಿ ರಾತ್ರಿ ದರ ಹೆಚ್ಚಳ ಮಾಡ್ತಾರೆ. ನಾವು ಕೇಳಿದ್ರೆ ಕೊಡಕ್ಕೆ ಏನಾಗುತ್ತೆ? ನೀವು ನಮ್ಮ ಹಾಲಿಗೆ ಪ್ಯಾಕೆಟ್ ಹಾಲೊಳಗೆ 6 ಲೀಟರ್ ಗೌರ್ಮೆಂಟ್ ಹಾಕ್ತೀರಾ? ನಾವು ಕೊಟ್ಟ ಹಾಲನ್ನೇ ಕೊಡೋದು ನಿಮಗೆ ಅವರಿಗೆ ವಾಪಸ್ ಕೊಡ್ತೀರ ಇವಾಗ. ಅದಕ್ಕೆ ದರ ಜಾಸ್ತಿ ಮಾಡ್ತೀರ ನೀವು. ನಾವು ರೇಟ್ ಕೇಳಿದ್ರೆ ನಾವು ರೇಟ್ ಕೇಳಿ.
ಕೂಡ ನಾವು ಇಲ್ಲೇ ಇಲ್ಲೇ ಒಲೆಯನ್ನು ಇಡೋಣ, ಇಲ್ಲೇ ಅಡಿಗೆಯನ್ನು ಮಾಡೋಣ, ನಮ್ಮ ಹಳ್ಳಿಲಿರ್ತಕ್ಕಂಥ ಜೀವನವನ್ನ ಸ್ವಲ್ಪ ದಿವಸ ಇಲ್ಲಿಗೆ ವರ್ಗಾಯಿಸೋಣ. ಆ ಸಂಬಂಧಪಟ್ಟಂತ ಅಧಿಕಾರಿಗಳು ನಮ್ಮ ಉತ್ತರವನ್ನು ಕೊಡೋವರೆಗೂ ಅದೆಷ್ಟು ದಿನ ಸತಾಯಿಸ್ತಾರೋ ಸತಾಯಿಸಿ, ಅದಕ್ಕೆ ನಾವು ತಯಾರಾಗಿ ಬಂದಿದ್ದೀವಿ. ಹಾಗಾಗಿ ನಾವು ಇವತ್ತನ್ನ ಪ್ರತಿಫಲವನ್ನು ಪಡೆದೆ ವಾಪಸ್ ಹೋಗ್ಬಾರ್ದು. ಅಲ್ಲಿವರೆಗೂ ನಾವು ನಮ್ಮ ಶಾಂತಿಯುತ ಹೋರಾಟವನ್ನು ಮುಂದುವರಿಸ್ತೀವಿ ಅಂತ ತಮ್ಮ ಮುಖಾಂತರ ಎಲ್ಲರಿಗೂ ಭರವಸೆನ ಕೊಡ್ಬೋದಾ? ಹಾಗಾಗಿ ಇನ್ನು ಸಾಕಷ್ಟು ಜನ ಮಾತಾಡೋರಿದ್ದಾರೆ, ದಯವಿಟ್ಟು ಎಲ್ಲರೂ ಶಾಂತಿಯುತದಿಂದ ವರ್ತಿಸಬೇಕು.